ನಿಂಗೆ ಪಟ್ಟಾಭಿಷೇಕನ. ಕೈಕಾ, ಕೈಕಾ,
ಮಂತರ, ಬಾ. ಸೌಖ್ಯವೇ?
ಸೌಖ್ಯ.
ಕ್ಷೇಮವೇ?
ನನ್ ನನ್ನ ಸೌಖ್ಯ ಆಗಿರಲಿ, ನೀನೊಬ್ಬಳು ಸುಖವಾಗಿದ್ದರೆ ಈ ಲೋಕದಲ್ಲಿ ಎಲ್ಲರೂ ಸುಖವಾಗಿದ್ದಂತೆ ಸರಿ.
ಸುಖಾಗಮನವೇ? ನನ್ನ ಸುಖ ಸಂತೋಷಕ್ಕೇನು ಕಡಿಮೆ? ಆ ದೇವಿಯ ಅನುಗ್ರಹದಿಂದ ನಾನು ಸದಾ ಕಾಲದಲ್ಲಿಯೂ ಸಂತೋಷವಾಗಿರುವೆನು.
ಅಲ್ಲ, ನಿನ್ನನ್ನು ಮೂಡೆ ಎಂದು ನಂಬಲೆ. ಈ ಲೋಕದಲ್ಲಿ ನಿನ್ನಂತಹ ಮೂಡಳು ನಾನು ಎಲ್ಲೂ ನೋಡಲಿಲ್ಲ.
ಏಕೆ ಮಂತರ ಹೀಗೆ ಮಾತನಾಡುತ್ತಿರುವೆಯಲ್ಲ?
ಸರ್ಪದ ನೆರಳಿನಲ್ಲಿ ಮಂಡೂಕವು ವಾಸಿಸುವಂತೆ ಅದಕ್ಕೆ ಬರುವ ಕೇಡನ್ನು ಅರಿಯದೆ ನಾನು ವಾಸಿ. ಕೈಕಾ, ರಾಮಚಂದ್ರನ ಪಟ್ಟಾಭಿಷೇಕವಂತೆ.
ಏನಂದೆ ಏನಂದೆ ಮಂತರ? ನನ್ನ ಗಂಡನಾದ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವೇ? ಆ ಆ ಎಂತಹ ಸಂತೋಷವಾದ ವಾರ್ತೆಯನ್ನು ಹೇಳಿದೆ. ಮಂತರ, ರಾಮಗೆ ನೀನು ರಾಜ ಪದವಿಯೊದಗಲು ಸಂತೋಷವಾತೆ, ದಶರಥ ಸಂತೋಷವಾತೆ, ಮಂತರ ಸಂತೋಷವಾತೆ. ಮಂತರ, ರಾಜ ಮಂತರ ಸಂತೋಷವಾತೆ. ಆ ರಾಮಗೆ ರಾಜವ ಪ್ರೇಮದಿ ಕಾಪಾಡುವ, ರಾಮಗೆ ರಾಜವ ಪ್ರೇಮದಿ ಕಾಪಾಡುವ.
ಮಂತ್ರ, ಎಂತಹ ಸಂತೋಷವಾದ ವಾರ್ತೆಯನ್ನು ಹೇಳಿದೆ. ಈ ವಾರ್ತೆಯನ್ನು ಹೇಳಿದ ನಿನಗೆ ಇದು ಈ ಕಂಠಿಹಾರವನ್ನು ಬಹುಮಾನವಾಗಿ ಕೊಡುವೆನು. ಇದೋ ತೆಗೆದುಕೋ.
ನಿನ್ನಂತ ಮೂಢಸ್ತ್ರೀಯರು ಈ ಲೋಕದಲ್ಲಿ ಏನಾದರೂ ಉಂಟೆ? ಸರ್ಪದ ಬೆನ್ನಲ್ಲಿ ವಾಸವಾಗಿರುವ ಕಪ್ಪೆಯು ಅದಕ್ಕೆ ಬರುವ ಕೇಡನ್ನರಿಯದೆ ಸಂತೋಷ ಪಡುವಂತೆ ಇವಳು ಸಂತೋಷ ಪಡುತ್ತಿರುವಳು. ಇವಳನ್ನು ಮೂಡೆ ಎನ್ನಳೆ.
ಮಂತರ, ಬಾಯಿ. ರಾಮಚಂದ್ರನಿಗೆ ಪಟ್ಟಾಭಿಷೇಕವೆಂದ ಕೂಡಲೇ ಈ ನಿನ್ನ ಮನಸ್ಸು ಎಲ್ಲೋ ಆಲೋಚನೆ ಮಾಡುತ್ತಿರುವುದಲ್ಲ. ಈ ದಿನ ನಿನ್ನ ಆಗಮನವು ಏನೋ ಒಂದು ವಿಚಿತ್ರವಾಗಿರುವುದಲ್ಲ.
ಕೈಕ, ರಾಮಚಂದ್ರನಿಗೆ ಪಟ್ಟಾಭಿಷೇಕವಾದರೆ ನಿನಗೆ ಬರುವಾದ ಭಾಗ್ಯವಾದರೆ ಏನು? ನಿನ್ನ ಸವತಿಯ ಕೌಸಲ್ಯಗೆ ದಾಸಿಯಾಗುತ್ತಿ. ಅಲ್ಲದೆ ನಿನ್ನ ಮಗನಾದ ಭರತನಿಗೆ ದಾಸಿಯ ದಾಸಿ ರಾಮನು ದಾಸನಾಗುತ್ತಾನೆ, ನೀನು ದಾಸಿಯಾಗುತ್ತೆಯೇ ಕೌಸಲ್ಯಗೆ.
ಮಂತರ, ಸಾಕು ಬಾಯಿ ಮುಚ್ಚು. ನನಗೆ ರಾಮನು ಬೇರೆಯಲ್ಲ, ಭರತನು ಬೇರೆಯಲ್ಲ. ಉದರಗಳು ಬೇರೆಯಾದರೂ ತಂದೆಯು ಒಬ್ಬನೇ ಅಲ್ಲವೇ? ಅಷ್ಟಕ್ಕೂ ರಾಮ ಹೆತ್ತ ತಾಯಿ ಕೌಸಲ್ಯಗಿಂತಲೂ ಅಧಿಕವಾದ ಪ್ರೇಮ ನನ್ನಲ್ಲಿದ್ದಿರುವುದು. ಹೇಗಿರಬಲ್ಲಿ, ರಾಮನಿಗೆ ಪಟ್ಟಾಭಿಷೇಕವಾದರೆ ಅವನ ಭಾಗ್ಯವೇ ಬೇರೆ, ನನ್ನ ಮಗನ ಭಾಗ್ಯವೇ ಬೇರೆ. ಸಾಕು ಬಾಯಿ ಮುಚ್ಚು.
ಹಾಳು ಭರತ, ಈ ಕೈಕೈಯಲ್ಲಿ ಉದರದಲ್ಲಿ ಹುಟ್ಟುವ ಬದಲು ಆ ಕೌಸಲ್ಯ ಉದರದಲ್ಲಿ ಹುಟ್ಟಿದರೆ ಏನಾದರೂ ಆಗುತ್ತಿದ್ದ ಏನೋ, ಏನಾದರೂ ಹಾಳಾಗಿ ಹೋದಿರೋ.
ಇದೇಕೆ ಮಂತರ ಹೀಗೆ ಮಾತನಾಡುತ್ತಿರುವಲ್ಲ? ರಾಮಚಂದ್ರಗೆ ಪಟ್ಟಾಭಿಷೇಕವಾದರೆ ನನಗಾಗುವ ತೊಂದರೆ ಆದ್ರೂ ಏನೇ?
ಅಲ್ಲ, ಕೌಸಲ್ಯ ರಾಜಮಾತೆಯಾದರೆ ನೀನು ದಾಸಿಯಾದ ದಾಸಿಯಾದಂತೆ.
ಮಂತರ, ಇದೇನು ಹೀಗೆ ಹೇಳಿ? ದಾಸಿ ವೃತ್ತಿಯಾಗುವ ಬದಲು ಆದಿಯ ಪರ್ಯಂತ ಮರಣವೇ ಮೇಲು. ನಾನು ದಾಸಿಯಾಗಲಾರೆ.
ಕೈಕ,
ಇದಕ್ಕೆ ನಾನೇನು ಮಾಡಲಿ ಮಂತರ?
ಕೈಕ, ಹಿಂದೆ ದೇವಾಸುರ ಯುದ್ಧದಲ್ಲಿ ನೀನು ಮಾಡಿದ ಸಹಾಯಕ್ಕೆ ಈ ಮಹಾರಾಜರು ಎರಡು ವರಗಳನ್ನು ಕೊಟ್ಟಿದ್ದರು. ಅದನ್ನು ಈಗ ಕೇಳಿಕೋ.
ದೇವಾಸುರರ ಯುದ್ಧ, ದೇವಾಸುರರ ಯುದ್ಧ. ಹಾ ಮಂತರ, ಕೊಟ್ಟಿದ್ದರು. ಸಮಯ ಬಂದಾಗ ಕೇಳಿಕೋ ಎಂದು ಹೇಳಿದ್ದರು.
ಇದಕ್ಕಿಂತ ಸಹಾಯ ಬೇಕೆ? ಇದಕ್ಕಿಂತ ಸಮಯ ಬೇಕೆ? ಈಗ ಒಳ್ಳೆ ಸಹಾಯ ಸಮಯ ಬಂದಿದೆಯಲ್ಲ, ಕೇಳಿಕೋ.
ಏನೆಂಬುದಾಗಿ ಕೇಳಿಕೊಳ್ಳಲಿ?
ಒಂದನೇ ವರಕ್ಕೆ ಈಗ ಪಟ್ಟಾಭಿಷೇಕವಾಗಬೇಕಾಗಿದ್ದ ರಾಮಚಂದ್ರನಿಗೆ.